ರಂಗಜ್ಜ, ಲೇ ರಂಗಜ್ಜ, ರಂಗಜ್ಜ, ಇಲ್ಲ ಇದೇನೋ ಒಳಿಕೆ, ಏನ್ ಮಾಡ್ತಿದ್ಯೋ?
ಇದ್ಯಾಕಪ್ಪ ಏನು ಶಂಕರಜ್ಜ ಬಂದ್ಬಿಟ್ಟದಲ್ಲ ಮಂತವ? ಇದ್ಯಾಕ್ ಶಂಕರಜ್ಜ, ಏನ್ ಮಾಮ ಕೂಕೊಂಬಂದೆ ಅನ್ನು?
ಇಲ್ಲ ಹ್ಞೂ ಕಣಮ್ಮ, ಇಲ್ವೇನಮ್ಮ ನಾ ರಂಗಜ್ಜ ಎತ್ಲಾಗ ಹೋದ್ನಮ್ಮ. ಓಹೋ, ಆವಾಗ್ಲಿ ನಾನು ನೋಡ್ತಿದ್ದೀನಿ ಎತ್ಲಾಗಿ ಏನ್ ಅಂಗಡಿ ಕಡೆನೂ ಕಾಣಿಸ್ಲಿಲ್ಲ, ಎಲ್ಲಿ ಅಲ್ಲಿ ಡೈರಿ ತಾವ್ಲು ಕಾಣಿಸ್ಲಿಲ್ಲ. ಇನ್ನೇನ್ ಮಾಡೋದಮ್ಮ, ನಿಮ್ಮ ಮಾಮ ಕಾಣಿಸ್ಲಿಲ್ಲ ಅಂದ್ರೆ ನನಗೂ ಒಂಥರ ಬೇಜಾರಾಗಂಗ ಆಗ್ತಿರುತ್ತಮ್ಮ. ಅದಕ್ಕತ್ಲಾಗಿ ಬಂದೆ ಕಣ್ತಾಯಿ ಹುಡ್ಕೊಂಡು. ಎತ್ಲಾಗ ಹೋಗಿದ್ದಾನ ಅವನು, ಇಲ್ವಾ ಮಂತವ?
ಇಲ್ಕಂಡ್ರ ಶಂಕರಜ್ಜ, ಅಲ್ಲ ಪಕ್ಕದಲ್ಲೇ ಇದಾರೆ ಹಸ್ಗಳು ನೋಡ್ಕೊಂಡು. ಇಲ್ಲ ಹಸ್ಗಳಿಗೆ ಏನೋ ಮೇವು ಆಗ್ತೈತೋ ಏನೋ, ಹಸ್ಗಳು ಶೆಡ್ ಹತ್ರ ಏನೋ ಅಲ್ಲೇನಾದ್ರು ಇದ್ ಮಾಡ್ತಿದಾರಪ್ಪ, ಏನ್ ಮಾಡ್ತಿದಾರ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹಸ್ಗಳು ಶೆಡ್ ಹತ್ರ ಹಸ್ಗಳ ಹತ್ರನೇ ಇದಾರೆ. ಏನೋ ಹಸ್ಗಳಿಗೆ ಮೇವ್ ಹಾಕ್ತಿರ್ಬೇಕು ಸಾಮಾನ್ಯಕ್ಕೆ, ಏನ್ ಮಾಡ್ತಿದಾರ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಶೆಡ್ ಹತ್ರ ಇದಾರೆ ಕಣ್ ಶಂಕರಜ್ಜ. ಅಲ್ಲ ಕಣ್ ಶಂಕರಜ್ಜ, ಯಾಕೆ ಕರಿಬೇಕಿತ್ತ ಮಾಮಂಗೆ? ತಡೀರಿ, ಇಲ್ಲೇ ಕುಂತಿರ್ರಿ, ಹೋಗಿ ರಪ್ಪನ್ ಕರ್ಕೊಂಡ್ ಬರ್ತೀನಿ. ಟೀ ಕಾಸಿದೀನಿ ಮಾಮಂಗೋಸ್ಕರ, ತಡ್ರಿ, ನೀವು ಟೀ ಕುಡ್ಕೊಂಡು ಹೋಗಿರಂತೆ.
ಏ ಬೇಡ ಕಣ್ ಬಿಡಮ್ಮ, ನೀನೇನ್ ಹೋಗಿ ಕರಿಯೋದೇನ್ ಬೇಡ, ಅದೇನ್ ಕೆಲಸ ಮಾಡ್ಕೊಂತಿದ್ವೋ ಮಾಡ್ಕೊ ಹೋಗ್ತಾಯಿ ಅಮ್ಮಣಿ, ಹೋಗ್ ಕೆಲಸ ಮಾಡ್ಕೊ ಹೋಗು. ನಾನೇ ಹೋಗಿ ಒಂದ್ ರೀಟು ಮಾತಾಡ್ಬೇಕು, ನನಗೂ ಬೇಜಾರಾಗಂಗ ಆಗ್ತೈತೆ, ನಾನೇ ಅಲ್ಲಿ ಹೋಗ್ತೀನಿ ಬಿಡು, ನೀನೇನ್ ಕರಿಯೋದೇನ್ ಬೇಡ ಕಣ್ ಹೋಗವ.
ಸರಿ ಕಣ್ ಶಂಕರಜ್ಜ, ಆಯ್ತು, ಅಲ್ಲೇ ಇರ್ರಿ, ಟೀ ಕಾಸ್ಕೊಂಡ್ ಬರ್ತೀನಿ.
ಇವನು ಎತ್ಲಾಗ ಹೋದ್ನ ಇವನು ಪಾಪ, ಇವನು ಕುಮಾರಣ್ಣ. ಇವನು ಆ ಸ್ಕೂಲಿಗೆ ಒಂದೇಟು ಮೇವು ತಗೊಂಬಂದು ಹಾಕ್ಲ ಪಾಪ ಅಂತ ಹೇಳಿದೀನಿ, ಹಾಲು ಕರೆದ್ಬಿಟ್ಟು ಹಂಗೆ ಹೋಗಿದಾನಲ್ಲ ಎತ್ಲಾಗವ. ಯಾವ ಏನ್ ಹುಡುಗ ಆಗಿದಾನ ಏನಪ್ಪ ಅತ್ಲಾಗಿ. ಹ್ಞೂ ಯೋ ಪಾಪ, ಅವನಿಗೂ ಇನ್ನೇನು ಹೇಳಣ, ಅವನು ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡ್ ಬರ್ತಾನೆ ಉಕ್ಕೆ ಹೊಡ್ಕೊಂಡು, ಅವನಿಗೂ ಸಾಕಾಗಿರಂಗ ಆಗಿರುತ್ತೆ ಪಾಪ. ಯಾಕೆ ಅವನಿಗೆ ಹಿಂಸೆ ಕೊಡೋಣ ಅತ್ಲಾಗ, ನಾನೇ ಮಾಡ್ಕೊಂತೀನಿ ಅತ್ಲಾಗಿ. ಹ್ಞೂ ಇವಳು ಎತ್ಲಾಗ ಹೋದ್ಲು ಏನೋ. ಇವಳೆ, ಏ ಇವಳೆ, ಇವಳೆ, ಇಲ್ಲ ಎಷ್ಟು ಕೂಕೊಂಡು ಆಚೆ ಕಡೆನ. ಓಹೋ, ನಮ್ಮ ಅಜ್ಜಿ ಇಲ್ಲ ಅಲ್ವಾ ಇವತ್ತು, ಬೆಂಗಳೂರಿಗೆ ಹೋಗಿದ್ದಾಳೆ. ಥೋ, ದಿನಾಲು ಕೂಗಿ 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 ಅಭ್ಯಾಸ ಆಗ್ಬಿಟ್ಟೈತಲ್ಲ, ಏನ್ ಮಾಡ್ತೀರಪ್ಪ. ಹ್ಞೂ ಏ ನಮ್ಮ ಹೆಂಗಸ್ರು ಇದ್ದಾಗ, ನಮ್ಮ ಅಜ್ಜಿ ಇದ್ದಾಗ ಸುಮ್ಮನೆ ಕೋಪ ಮಾಡ್ಕೊಂತಿರ್ತೀನಿ. ನೋಡಿದ್ರೆ ಇಲ್ದಲೇ ಇದ್ದಾಗ ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಸಮಾಧಾನನೇ ಇರಲ್ಲ. ಹ್ಞೂ ಟೀ ಕುಡ್ದೇನ ಜೋ, ಊಟ ಮಾಡ್ದೇನ ಜೋ, ಮಾತ್ರೆ ನುಂಗ್ದೇನ ಜೋ, ಅದು ಇದು ಕೇಳ್ತಾನೆ ಇರ್ತಾಳೆ, ಆರೈಕೆ ಮಾಡ್ತಾನೆ ಇರ್ತಾಳೆ. ಏನಿದ್ರು ನಮ್ಮ ಅಜ್ಜಿ ಇಲ್ವಲ್ಲ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ ಕಣ್ರಪ್ಪ. ನೋಡ್ರಿ ಇವಾಗ ನಮ್ಮ ಅಜ್ಜಿ ಬೆಂಗಳೂರಿಗೆ ಹೋಗೈತಂತಾನೆ ಮರ್ತೋಗ್ಬಿಟ್ಟಿದೀನಿ, ಅದೇ ಕೂಕಣ್ತಿದೀನಿ ಇವಳೆ ಇವಳೆ ಅನ್ಕೊಂಡು. ಹ್ಞೂ ಹೋಗ್ಲಿ, ಬೆಂಗಳೂರಿಗೆ ಹೋಗಿದ್ದಾರೆ ಒಂದೆರಡು ದಿವಸ ಅವ್ನ ಕಿರೆ ಮಗನ ಮನೇಲಿ ಹೋಗಿ ನೋಡ್ಕೊಂಡು ಎಲ್ಲ ಉಳ್ಕೊಂಡು ಬರ್ತಾಳಂತೆ, ಹೋಗಿ ಬರ್ಲಿ ಅಂತ ನಾನು ಕಳ್ಸಿದೀನಿ. ಹ್ಞೂ ನೋಡೋಣ, ಹಸ್ಗಳೆಲ್ಲ ನೋಡ್ಕೊಂಡು ಇಲ್ಲಿ ತಿನ್ಕೊಂಡ್ರಪ್ಪ. ನಾನು ಹೊಲ್ದಲ್ಲಿ ಏನ್ ಮಾಡ್ತೀರಪ್ಪ ಈಗ? ಹಸ್ಗಳೆಲ್ಲ ಮಾಡ್ಕೊಂಡಿದೀವಿ, ಈಗ ಬಿಟ್ಟು ಹೋಗಕ್ ಆಗಲ್ವಲ್ರಪ್ಪ. ಹಸ್ಗಳಿಗೆಲ್ಲ ಚೆನ್ನಾಗಿ ನೋಡ್ಕೋಬೇಕಲ್ಲ, ಎಲ್ಲಾರು ಹೋಗ್ಬಿಟ್ರೆ ಸರಿ ಆಗಲ್ಲ. ಅದಕ್ಕೆ ನಾನು ಉಳ್ಕೊಂಡಿದೀನಿ. ನನಗೂ ಆ ಕಿರೆ ಮಗನ ಮನೆಗೆ ಹೋಗ್ಬೇಕಂತ ಆಸೆನೆ. ಏನ್ ಮಾಡ್ತೀರಾ, ಇಲ್ಲೆಲ್ಲ ನೋಡ್ಕೊಂಡವ್ರು ಯಾರಪ್ಪ ಹಸ್ಗಳ್ನೆಲ್ಲ? ಅದಕ್ಕೋಸ್ಕರ ಇಲ್ಲೇ ಉಳ್ಕೊಂಡ್ಬಿಟ್ಟಿದೀನಿ ನಮ್ಮೂರಲ್ಲೇನೆ. ಹ್ಞೂ, ಏನಿದ್ರು ನಮ್ಮೂರ್ ಬಿಟ್ಟು ಹೋಗಕ್ ನನಗೆ ಮನ್ಸಾಗಲ್ಲ. ಏನಿದ್ರು ನಮ್ಮ ಹಳ್ಳಿಲಿ ಇದ್ದು ಇದ್ದು ರೂಢಿ ಆಗ್ಬಿಟ್ಟೈತಲ್ರ, ಆಚೆ ಕಡೆ ಹೋಗಕ್ ಆಗಲ್ ಕಣ್ರಪ್ಪ. ಅಯ್ಯೋ, ನನ್ನ ಮಗಳೂರಿಗೆ ಹೋಗಿದ್ದೆ ಒಂದ್ಸಲಿ, ಅಯ್ಯೋ ಹಿಂಸೆ ಆಗೋಂಗ ಆಗ್ಬಿಡ್ತು ನನ್ಗಂತೂ, ಇರಕ್ಕಾಗಲ್ ಕಣ್ರಪ್ಪ ಒಂಥರ. ಹ್ಞೂ, ಕಟಾಕಂಗ ಆಗ್ಬಿಡುತ್ತೆ ಕೈ ಕಾಲೆಲ್ಲವು. ನಮ್ಮ ಹಳ್ಳಿಲ್ಲ ಅಂದ್ರೆ ಹೊಲ ತೋಟ ಗದ್ದೆ ಅನ್ಕೊಂಡು ತಿರ್ಗಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಹಾಲ್ ಕರ್ಕೊಂಡು ಹಾಲ್ ಹಾಕೊಂಡು <coughs> ಎಲ್ಲ ಡೈರಿ ತಾವ್ ಕೂತ್ಕೊಂಡು ಅಂಗಡಿ ತಾವ್ ಕೂತ್ಕೊಂಡು ಟೀ ಗೀ ಕುಡ್ಕೊಂಡು ಎಲ್ಲ ಹತ್ರ ಮಾತಾಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ನೆಮ್ಮದಿಯಾಗ ಎದ್ದಕ್ ಬರ್ಬೋದು. ಅಲ್ಲಿ ಒಂಥರ ಇಕ್ಕಟ್ಟಾಗಂಗ ಆಗೋಯ್ತು ನನ್ಗೆ ಒಂದ್ 2 ದಿವಸ ಉಳ್ಕೊಂಡಿದ್ದು. ಅದಕ್ಕತ್ಲಾಗಿ ನಾನು ಎಲ್ಲೂ ಹೋಗಲ್ ಕಣ್ರಪ್ಪ. ಹ್ಞೂ,
ಎಲ್ಲ ರಂಗಜ್ಜು, ಇದ್ಯಾಕಲ್ಲ ಎಲ್ಲ ಮಾಡ್ತಿದ್ಯೋ? ಆ ಎಲ್ಲೆಲ್ಲ ಅಂತ ಹುಡ್ಕೋದು ನೀನು? ಎಲ್ಲ ಎಲ್ಲಿದ್ರು ಸಿಗಲ್ವಲ್ಲ ನಿನಗೆ. ತಕ್ಷಣ ಹುಡುಕ್ಬೇಕಂದ್ರೆ ನೀನು ಸಿಗದೇ ಇಲ್ವಲ್ಲ ನೀನು. ಎಲ್ಲೆಲ್ಲಿ ಹೋಗ್ತೀಯೋ, ಅದೇನೇನು ಮಾಡ್ತೀಯೋ? ಅಯ್ಯೋ ಶಿವನೇ, ಹೋಗಪ್ಪ ಅತ್ಲಾಗಿ. ಯಾಕೋ ಒಬ್ನೇ ಏನೇನೋ ಮಾತಾಡ್ತೀರಂಗಿದ್ದೆ?
ಎಲ್ಲ ಎಲ್ಲೋಗನ್ ಕಣೆ ಬಾರ್ಲ, ಎಲ್ಲೋಗಣ. ಇಲ್ಲೇ ಇದ್ದೀನಂದಲ್ಲ ಬೆಳಿಗ್ಗೆಯಿಂದ ನಾನು ಹೊಲ್ತಾ ಹೋಗಿದ್ದೆ ಒಂದ್ಗಳಿಗೆ. ಆಮೇಕಿಂದ ನಮ್ಮ ಅಜ್ಜಿಗೂ ನಮ್ಮ ಹುಡ್ಗಂಗ್ ಬಿಟ್ಟು ಬಂದೆ. ಬಿಟ್ಟು ಬಂದು ಇಲ್ಲ ಇನ್ನೇನು ಹಸ್ಗಳಿಗೆ ಒಂಚೂರು ಮೇವು ಹಾಕಣಂತ ಬಂದೆ ಕಣಪ್ಪ ಅತ್ಲಾಗಿ. ಹ್ಞೂ, ಯಾಕ ಬೆಳಿಗ್ಗೆಯಿಂದ ಆಯಾಸ ಆಗಂಗ ಆಗ್ಬಿಟ್ಟೈತ್ ಕಣ ಶಂಕರ ಜಾತ್ಲಾಗಿ. ಹ್ಞೂ, ಅದಿರ್ಲಿ ಕಣಪ್ಪ, ನೀನೇನ್ ಹಿಂಗೆ ಅಪರೂಪಕ್ಕೆ ಹುಡ್ಕೊಂಬಂದ್ಬಿಟ್ಟಿದ್ಯಾ? ಮಂತವೆಲ್ಲ ಹುಡ್ಕೊಂಬರೋ ಮನುಷ್ಯನೇ ಅಲ್ವಲ್ಲ ನೀನು, ಏನ್ ಹಿಂಗ್ ಹುಡ್ಕೊಂಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ ಅಂತ.
ಇಲ್ಲ ಸಮಾಚಾರ ಇನ್ನೇನಿಲ್ಲ ಕಣೋ, ಸುಮ್ಕೆ ಬಂದಪ್ಪ ಮಾತಾಡ್ಸ್ಕೊಂಡು ಹೋಗೋಣಂತ. ಹ್ಞೂ.
ಸುಮ್ಕೆನೆ ನೀನ್ ಮಾತಾಡ್ಸ್ಕೊಂಡು ಹೋಗೋದಕ್ ಬರಲ್ಲ ಶಂಕರಜ್ಜ, ನನಗ್ ಚೆನ್ನಾಗ್ ಗೊತ್ತೈತೆ. ನೀನು ನಿನ್ ಕೆಲ್ಸ ಎಲ್ಲ ಬಿಟ್ಬಿಟ್ಟು ಬರೋ ಮನುಷ್ಯನೇ ಅಲ್ಲ, ನನಗ್ ಚೆನ್ನಾಗ್ ಗೊತ್ತೈತೆ. ಏನ್ ಹೇಳು ಬಾಯ್ ಬಿಟ್ಟು. ಹ್ಞೂ, ಏನಾಗ್ಬೇಕಿತ್ತು? ಎಲ್ಲಾರ ಹೋಗ್ಬೇಕಿತ್ತೆಲ್ಲ, ಇನ್ನ ಏನಾರ ಕೆಲ್ಸ ಆಗ್ಬೇಕಿತ್ತ? ಆ ಏನ್ ಹೇಳು, ಏನಾಗ್ಬೇಕಿತ್ತು ನನ್ನಿಂದು?
ಇಲ್ಲ ಯಾತು ಇಲ್ಲ ಕಣೋ. ಏ ಪಕ್ಕದೂರು ಆ ಇವ್ರಿದಾರಲ್ಲ, ಯಾರಂತೀಯಪ್ಪ, ಆ ರಂಗಣ್ಣವು. ಆ ರಂಗಣ್ಣರ ಮನೆಗೆ ದೇವ್ರು ಕರ್ಕೊಂಬಂದ್ಬಿಟ್ಟು ಎಲ್ಲ ಎಡೆ ಎಲ್ಲ ಮಾಡಿದಾರಂತೆ ತೋಟದ ಹತ್ರ. ಹ್ಞೂ, ಎಲ್ಲ ಬಿಗ್ಗಿಯಾಗಿ ಮಾಡಿದಾರಂತೆ ಕಣಪ್ಪ ಅವು ಮಟನ್ ಊಟವು. ಹ್ಞೂ, 4-5 ಮರಿ ಎಲ್ಲ ಕುಯ್ದುಬಿಟ್ಟು ಒಳ್ಳೆ ಚೆನ್ನಾಗಿ ಮಾಡ್ಯಾರಂತೆ. ಎಲ್ಲ ನಮ್ಮೂರವರೆಲ್ಲ ಹೋಗ್ತಿದಾರೆ ಕಣ್ಲಿ. ಹ್ಞೂ, ಅದಕ್ಕೋಸ್ಕರ ನಾನು ನನಗೂ ಕರೆದಿದ್ರು, ನಿನ್ನೆ ನಿನಗೂ ಕರೆದಿರ್ತಾರೆ, ನೀನು ಮರ್ತಿರ್ತೀಯ ಏನೋ, ನೀನು ಕೆಲಸದಲ್ಲಿ ಪೂರಾ ಬ್ಯುಸಿ ಆಗಿರ್ತೀಯಲ್ಲಪ್ಪ, ಹಂಗಾಗಿ ನಿನ್ಗೆ ಯಾರಿಗೂ ಎಲ್ಲರಿಗೂ ಯಾರ್ದು ನೆನಪಿರಲ್ಲ ನಿನಗೆ ಸಾಮಾನ್ಯಕ್ಕೆ. ಅದಕ್ಕೆ ನಾನು ಹೋಗ್ತಿದ್ದೆ. ಗೌಡ್ರು ಹೋಗೋಣ ಅಂತ ಹೇಳಿದಾರೆ. ಗೌಡ್ರು ಅದೇ ಮಂತ ಹೋಗಿದ್ದೆ ನಾನು.
ಅದಕ್ಕೆ ಗೌಡ್ರು ಹೇಳಿರು, ಒಡಗ್ಲಾ ಆ ರಂಗಜ್ಜಗೂ ಕರ್ಕಂಬ ಶಂಕರಜ್ಜ, ಮೂರು ಜನ ಒಟ್ಟಿಗೆ ಹೋಗಿ ಬರೋಣ, ಈಗ ರಂಗಜ್ಜಂಗ್ ಬಿಟ್ಟು ಹೋದ್ರೆ ಸರಿ ಆಗಲ್ಲ, ಬೇಜಾರು ಮಾಡ್ಕೊಳ್ತಾರ ಅಂತ ಹೇಳಿರು. ಅದಕ್ಕೆ ಬಂದ ಕಣಪ್ಪ ಹುಡ್ಕೊಂಡು. ನಿನ್ಗೆ ಅಲ್ಲಿ ಅಂಗಡಿ ಮಂತಾವ್ ನೋಡಿದೆ, ಅಲ್ಲೂ ಸಿಗ್ಲಿಲ್ಲ. ಅಲ್ಲ ಆಸೆ ತೋಟದ ಬಂದಲ್ಲ, ಅಲ್ಲೂ ನೋಡಿದೆ, ಅಲ್ಲೂ ಸಿಗ್ಲಿಲ್ಲ. ಇನ್ನೇನು ಅವೆರಡು ತಾವು ಇಲ್ಲ ಅಂದ್ರೆ ಇನ್ನೆಲ್ಲಿರ್ತೀಯಪ್ಪ, ಇನ್ನೇನು ಮಂತಾವಿರ್ತೀಯ ಅಂತ ಹುಡ್ಕೊಂಡ್ ಬಂದೆ. ಇಲ್ಲ ಬಾರ್ಲಿ, ಹ್ಞೂ ಒಳ್ಳೆ ಮಟನ್ ಊಟ ಅಂತ ಎಲ್ಲ ನಮ್ಮೂರು ಆ ಜಗಣ್ಣ, ನಿಂಗಣ್ಣ, ಆ ಜಯಣ್ಣ ಎಲ್ಲ ಎಲ್ಲಾರು ಹೋಗಿ ಊಟ ಮಾಡ್ಕೊಂಬೋದ್ರು ಕೊಡು. ಹ್ಞೂ ಬಾರೋ, ನಾವು ರಪ್ಪನ ಹೋಗ್ಬಿಟ್ಟು ಜನಗಳು ಕಡಿಮೆ ಇದಾರಂತೆ, ಮೊದಲೆಲ್ಲ ಜನ ಜಾಸ್ತಿ ಇದ್ರಂತೆ, ಈಗೆಲ್ಲ ಪಂಕ್ತಿ ಎಲ್ಲ ಖಾಲಿ ಆಗ್ತಾ ಇತ್ತಂತೆ, ಜನಗಳು ಕಡಿಮೆ ಆಗಿದಾರಂತೆ. ಬಾ ಪಾಪ ರಪ್ಪನೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ.
ಏ ಇಲ್ಲ ಕಣ, ಹೋಗ್ಬಾರೋ. ಹ್ಞೂ ಶಂಕರಜ್ಜ, ನನಗೆ ಕೆಲ್ಸಗಳು ಮಸ್ತಾಗಿದಾವೆ ಮಂತವ, ಸುಮ್ಮಕ್ ಹೋಗ್ಬಾ. ಎಲೇ ನಮ್ಮ ಅಜ್ಜಿ ಇಲ್ಲ ಕಣು. ಹ್ಞೂ ನಮ್ಮ ಅಜ್ಜಿ ಇದ್ದಿದ್ರೆ ಬೇಕಾದ್ರೆ ಹೇಳಿ ಬಂದ್ಬಿಡ್ತಿದ್ದೆ. ಏ ನಮ್ಮ ಅಜ್ಜಿನೂ ಇಲ್ಲ, ಯಾರು ಇಲ್ಲ ಮಂತವ. ಇನ್ನೇನಪ್ಪ, ನನಗೂ ಯಾಕ ಮನ್ಸಿಲ್ಲ ಕಣೋ ಬರೋದಕ್ಕೆ. ನೀನು ಗೌಡ್ರು ಹೆಂಗ ಹೋಗ್ಬಾ, ಹೋಗ್ರಿ. ಹ್ಞೂ ನನಗೆ ಯಾಕ ಮನ್ಸೇ ಸಮಾಧಾನ ಇಲ್ಲ ಕಳ್ಳೆ. ಹ್ಞೂ ಹೋಗ್ಬಾ ಹೋಗ್ರಿ, ನೀನು ಗೌಡ್ರು ಹೋಗ್ಬಿಟ್ಟು ಊಟ ಮಾಡ್ಕೊಂಬರ್ರಿ.
ಅಯ್ಯ ಅಯ್ಯ ಅಯ್ಯ, ಇವನಿಗೆ ಏನಾಯ್ತಂತ ಕಾಣನಪ್ಪ ಇವನಿಗೆ. ಅಲ್ಲ ಕಳ್ಳ ರಂಗಜ್ಜ, ಪರವಾಗಿಲ್ಲ ಕಳ್ಳ ನೀನು ಅಂತರು ಇತ್ತೀಚೆಗೆ ಯಾಕ ಬಲು ಕಲ್ತು ಬಿಟ್ಟಿದ್ಯಾ ಕಳ್ಳ. ಏನ ನಮ್ಮವ್ರಂತ ನಾನು ನಮ್ಮ ರಂಗಜ್ಜ ಅಂತ ಕರಿಯಕ್ ಬಂದ್ರೆ ನೀನು ಹಿಂಗೆಲ್ಲ ಹೇಳ್ತೀಯಲ್ಲ. ಅಲ್ಕಡು ಪಾಪ ಅವರು ಬಂದ್ಬಿಟ್ಟು ಆ ರಂಗಣ್ಣನೂ ಕರೆದೋಗಿದ್ದಾನಲ್ಲ, ನಿನ್ಗೂ ಕರ್ದಾನೆ, ನಮಗೂ ಕರ್ದಾನೆ, ಗೌಡ್ರಿಗೂ ಕರ್ದಾನೆ. ಹಂಗಂತ ಈಗ ಕರೀಲಿಲ್ಲ ಅಂದ್ರೆ ಬೇಕಾದ್ರೆ ಹೋಗೋದು ಬೇಡಪ್ಪ, ಊರವರೆಲ್ಲ ಹೋಗ್ಬಿಟ್ಟು ಕರೆದಾದ್ಮೇಲೆ ಊಟ ಮಾಡ್ಕೊಂಡ್ ಬರ್ತಿದ್ದಾರೆ, ನಾವು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಡ್ತಾರೆ. ಬಾರೋ, ಹ್ಞೂ ಒಳ್ಳೆ ಮಟನ್ ಊಟ ಚೆನ್ನಾಗಿರುತ್ತೆ, ಕುರಿ ಅಂತೆ. ಹ್ಞೂ ಕುರಿ ಒಳ್ಳೆ ಪಟ್ಲಿ ಮರಿದು ಕುಯ್ದ್ಬಿಟ್ಟು ಚೆನ್ನಾಗಿ ಮಾಡಿದಾರಂತೆ, ಊಟ ಎಲ್ಲ ಚೆನ್ನಾಗಿ ಹಾಕ್ತಿದಾರಂತೆ, ಒಳ್ಳೆ ರುಚಿಯಾಗಿ ಹೋಯ್ತಂತೆ ಕಣೋ ಸಾಂಬಾರು. ಏ ಬಾರೋ, ಹ್ಞೂ ಚಳಿಲು ಅದಕ್ಕೂ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋನು, ಚೆನ್ನಾಗಿರುತ್ತೆ.
ಹೊತ್ತರಿಗೆ ಈ ನನ್ನ ಮಗಂದು ಕಾಟ ನನಗೆ ಯಾವತ್ತು ತಪ್ಪುತ್ತೋ ಏನಪ್ಪ ಅತ್ಲಾಗಿ ಶಂಕರಾಜಂದು. ಈ ನನ್ನ ಮಗನ್ ಹೋಗ್ಬಾ ಹೋಗ್ಲಾ ಅಂತ ಹೇಳಿರ ನನಗೆ ಅಯ್ಯ ಅನ್ನಿಸ್ತೀಯಲ್ಲ ಶಂಕರಾಜ ಅತ್ಲಾಗಿ. ಆ ಸರಿ ಕಣ, ಆಯ್ತು ಬಿಡಪ್ಪ ಅತ್ಲಾಗಿ, ಹೋಗ್ ಬರೋಣಂತೆ ಅತ್ಲಾಗಿ. ಅಲ್ಲಿ ಕಡೆ ನಮ್ಮ ಹುಡುಗಂಗ್ ಬೇರೆ ಹೇಳ್ಬೇಕು ಒಂದು ಮಾತು. ನಮ್ಮ ಹುಡುಗಂಗೆ ನಮ್ಮ ಅಜ್ಜಿ ಇದ್ದಿದ್ರೆ ಸರಿ ಆಗ್ಬಿಡೋದು, ನಮ್ಮ ಅಜ್ಜಿಗೆ ಹೇಳಿ ಬಂದ್ಬಿಡ್ತಿದ್ದೆ. ನಮ್ಮ ಹುಡುಗಂಗೆ ಹೇಳಿ ಬರೋದಂದ್ರೆ ಅವನು ಎತ್ಲಾಗೋ ಎಲ್ಲ ಹೋಗಿದಾನಪ್ಪ ಅತ್ಲಾಗಿ. ಆ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಡುತ್ತಲ್ಲ, ಎಲ್ಲ ಬೇಕಲ್ಲೇ ಹೊಲ್ಟ್ ಬಿಡುತ್ತಲ್ಲ ಅನ್ನೋದು ಬೇಜಾರು ಮಾಡ್ಕೊಳಲ್ಲ ಹುಡುಗ ಕುಮಾರಣ್ಣ. ಹ್ಞೂ ಮತ್ತೆ ಆ ಹುಡುಗಿ ಊಟ ಮಾಡ್ಕೊಂಡು ಕೂತ್ಕೊಂಡಿರೋದು ಕಾಯ್ಕೊಂಡಿರೋದು ನಮ್ಮ ಮಾಮಂಗೆ ಅಂತ ನಾನು ಎಡೆ ಊಟ ಮಾಡ್ಕೊಂಬಂದ್ರೆ ಸರಿ ಆಗಲ್ಲ ಮಟನ್ ಊಟ. ತಡಿಯಪ್ಪ, ಅವನ ಮಾತು ನಮ್ಮ ಹುಡುಗ ಬರಲಿ, ಹೇಳ್ಬಿಟ್ಟು ಹೋಗೋಣಂತೆ.
ಎಲ್ಲ ಲೇ ರಂಗಜ್ಜ, ನೀನ್ ಚೆನ್ನಾಗಿ ಹೇಳ್ತೀಯ ಕಳ್ಳ. ಅಲ್ಕಡು ಈಗ ನೀನು ನಿಮ್ಮ ಹುಡ್ಗಂಗೆ ಹೇಳಿ ಬರೋ ಅಷ್ಟ್ರಲ್ಲಿ ಕುಮಾರಣ್ಣ ಅವನಿ ಅತ್ಲಾಗ ಹೋಗಿದ್ದಾನೋ ಏನೋ, ಅವನಿಗೆ ಹೇಳಿ ಬರೋ ಅಷ್ಟ್ರಲ್ಲಿ ಎಲ್ಲ ಊಟ ಎಲ್ಲ ಮುಗ್ದಿರುತ್ ಕಣ್ಲಿ. ಹ್ಞೂ ಮತ್ತೆ ಯಾವಾಗ ಹೋಗಿ ಊಟ ಮಾಡೋಣ? ಊಟ ಎಲ್ಲ ಮುಗ್ದಾದ್ಮೇಲೆ ಹೋಗ್ಬಿಟ್ಟು ಸುಮ್ಕೆ ಬರೋ ನಿನ್ ಕಡೆ. ಏ ರಪ್ಪನ್ ಹೋಗನ್ ಬಾರೋ. ಅಲ್ಕಡವು ಮನೇಲಿ ಸರೋಜಮ್ಮ ಇದ್ದಾಳೆ, ಆ ಹುಡುಗಿಗೆ ಒಂದು ಮಾತು ಹೇಳಬಾ, ಏನೂ ಆಗಲ್ಲ. ಹ್ಞೂ.
ಹಂಗಂತೀಯ? ಹ್ಞೂ ನಮ್ಮ ಹುಡುಗಿನೂ ಏನು ಬೇಜಾರು ಮಾಡ್ಕೊಳಲ್ಲ ಅಮ್ಮಣ್ಣಿ ಸರೋಜಮ್ಮ, ಅವಳಿಗೂ ಹೇಳಿ ಬರ್ತೀನಿ, ಇನ್ನೇನು ಮಾಡೋಣ. ಹ್ಞೂ ಹೇಳಿ ಪಾಪ ಬಂದಾಗ ಹೇಳ್ಬಿಡಮ್ಮ ಕುಮಾರಣ್ಣನ ಅಂತ ಹೇಳಿ ಹೊರ್ಟ್ಬಿಡೋ ನಡಿಯಪ್ಪ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ. ಹ್ಞೂ ನಡಿ, ರಪ್ಪನೋಗಿ ರಪ್ಪನ್ ಬಂದ್ಬಿಡೋಣ ಅತ್ಲಾಗ ಊಟ ಮಾಡ್ಕೊಂಡು. ಗೌಡ್ರಲ್ಲಿ ಮಂತವಿದಾರ, ಅಲ್ಲಾಸನೆ ಕರ್ಕೊಂಡು ಹೋಗೋಣಂತೆ ನಡಿ ಗೌಡ್ರಿಗೂನು.
ಸರಿ ಕಳ್ಳ ರಂಗಜ್ಜ, ಆಯ್ತು. ಎಲೆ ನಿಂದೆ ಬೈಕ್ ತಗೊಳ್ಳು. ಹ್ಞೂ, ನಿನ್ ಬೈಕಲ್ಲೇ ಹೋಗಿ ಬಂದ್ಬಿಡೋಣಂತೆ. ಗೌಡ್ರು ಒಂದ್ ಬೈಕ್ ತಗೊಂತಾನೆ, ನಿಂದೊಂದ್ ಬೈಕ್ ತಗ, ರಪ್ಪನೋಗ್ ರಪ್ಪನ್ ಬಂದ್ಬಿಡೋಣತ್ಲಾಗ ಊಟ ಮಾಡ್ಕೊಂಡು.
ಅಲ್ಲ ಕಳ್ಳ ಶಂಕರಜ್ಜ, ನಂದು ಬೈಕ್ ತಗ ಅಂತ ನೀನ್ ಹೇಳ್ತಿದೀವ್. ಎಲೆ ನನ್ನ ಬೈಕು ಕೆಲವು ಟೈಮ್ ಶುರುನೇ ಆಗಲ್ಲ ಕಳ್ಳ, ಅದು ಕಿಕ್ಕರ್ ಹೊಡೆದ್ರು. ಹ್ಞೂ, ಅದು ಯಾಕೆ ಕೆಲವು ಟೈಮು ಆನ್ ಆಗುತ್ತೆ, ಶುರು ಆಗುತ್ತೆ, ಹೋಗ್ಬೋದು, ಚೆನ್ನಾಗೆ ಸ್ಟಾರ್ಟ್ ಆಗುತ್ತೆ. ಆಮೇಕಿಂದ ಕೆಲವು ಟೈಮು ಆಫ್ ಮಾಡ್ಬಿಟ್ಟು ತಿರ್ಗಾ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಅಲ್ಲೇ ಆನೇ ಆಗಲ್ಲ ಕಳ್ಳ. ಅದು ಏನಾಗೈತೋ ಏನೋ ಒಂದು ಗೊತ್ತಿಲ್ಲ ನನಗೆ. ಹ್ಞೂ, ಮೊನ್ನೆ ಏನು ನಮ್ಮ ಹುಡುಗ ತಗೊಂಡೋಗ್ಬಿಟ್ಟು ಸರ್ವಿಸ್ ಎಲ್ಲ ಮಾಡಿಸ್ಕೊಂಬಂದಾನೆ, ಅದ್ ಏನಾಗೈತೆ ಅದು ಗುಡು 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 ಅನ್ಕೊಂಡು ಆಫ್ ಆಗ್ಬಿಡುತ್ತಪ್ಪ. ಹೋಗ್ತಾನೆ ಇರ್ತೀವ ದಾರಿ ಅಡ್ಡಕ್ಕೆ, ಮಾಮೂಲಿ ಮಧ್ಯದಲ್ಲಿ ಹೋಗ್ತಿರ್ತೀವಿ, ಗುಡು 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 ಅನ್ಕೊಂಡು ಆಫ್ ಆಗ್ಬಿಡುತ್ತೆ. ಅದ್ ಏನಾಗೈತೋ ಏನೋ ಒಂದು ಗೊತ್ತಿಲ್ಲ ಕಳ್ಳೆ. ಎಲೆ ನನಗೂ ತಲೆಕೆಟ್ಟು ಹೋಗ್ಬಿಟ್ಟೈತೆ ಅತ್ಲಾಗಿ. ಕಿಕ್ಕರ್ ಹೊಡೆದು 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 ಬೆಳಿಗ್ಗೆ ತೋಟದ ಹತ್ರ ತಗೊಂಡು ಹೋಗಿದ್ದೆ ಕಳ್ಳ. ಇಷ್ಟು ದೂರ ಹೋದೆ, ಗುಡು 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 ಅಂತ ಅಂತು ಹೊಗೆ ಕಿತ್ಕೊಂಡ್ಬಿಡ್ತು, ಆಫ್ ಆಗ್ಬಿಡ್ತು ಕಳ್ಳೆ. ಆಮೇಕಿಂದ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಎಷ್ಟು ಕಿಕ್ಕರ್ ಹೊಡೆದ್ರು ಶುರುನೇ ಆಗ್ಲಿಲ್ಲ. ತಿರ್ಗಾ ತಳ್ಕೊಂಬಂದೆ ಕಣೋ ಮನೆವರೆಗೂ. ಹ್ಞೂ, ಆಮೇಕಿಂದ ಮಂತಾವ್ ಬಂದ್ಬಿಟ್ಟು ಕಿಕ್ಕರ್ ಹೊಡಿತೀನಿ, ಚಾಲು ಆಗ್ತೈತಲ್ಲ, ಏನೆಲ್ಲ ಮಾಡೋದು ಈ ಬೈಕಿಗೆ. ಆ ಥೋ ತರಿಕೆ, ಇದೊಳ್ಳೆ ಪಜಿತಿ ಆಗೋಯ್ತಲ್ಲ ಅನ್ಕೊಂಡು ತಗೊಂಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದೀನಿ. ಈಗಳಲ್ಲಿ ಮತ್ತೆ ಈ ಕಡೆ ನನ್ಗೇನ್ ಗಾಡಿ ತಗೊಳಕೇನ್ ಬೇಜಾರಿಲ್ಲ ಕಣೋ, ಇತ್ಲಾಗಿಂದ ತಗೊಂಡ್ ಹೋಗ್ಬೋದು. ಅತ್ಲಾಗಿಂದ ಏನಾದ್ರೂ ಆಪ್ ಗೀಪ್ ಆಗ್ಬಿಟ್ರೆ ಏನಪ್ಪ ಮಾಡೋಣ ಕತ್ಲೇಲಿ ಈ ಚಳಿಲಿ. ನೋಡು, ನೀನ್ ರಿಸ್ಕ್ ತಗೊಂಡ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರಬೇಕಾದ್ರೆ ನೀನೇ ಬೈಕ್ ಓಡಿಸ್ಕ, ಬೇಡ ಅನ್ನಲ್ಲ, ನಂದೇ ಬೈಕ್ ತಗೊಳಣ, ಇಲ್ಲ ಅಂದ್ರೆ ತಗ ನಿಂದೆ, ಹೋಗ್ ರಪ್ಪನ್ ಹೋಗ್ ರಪ್ಪನ್ ಬಂದ್ಬಿಡೋಣ ಅತ್ಲಾಗಿ.
ಓಹೋ, ನೀನು ಬೈಕ್ ಹಿಂಗೆಲ್ಲ ಎಡವಟ್ ಕೊಡುತ್ತಾನಪ್ಪ. ಯಪ್ಪ ಬೇಡಪ್ಪ, ಹಂಗಾರೆ ನೀನು ಬೈಕಿನ ಸವಾಸನೆ ಬೇಡ. ಬಾರಪ್ಪ, ಹಂಗಾರೆ ನನ್ನ ಬೈಕೆ ತಗೊಳ್ತೀನಿ. ಯಪ್ಪ, ಮತ್ತೆ ಊಟ ಮಾಡೋದು ನೆಮ್ಮದಿ ಸಿಗ್ದಂಗ ಆಗ್ಬಿಡುದು ಕಣಪ್ಪ. ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ. ಬಿಗ್ಗಿಯಾಗಿ ಊಟ ಮಾಡ್ಕೊಂಡು ಮತ್ತೆ ಅತ್ಲಾಗಿಂದ ಮತ್ತೆ ಬೈಕು ಮಧ್ಯದಲ್ಲೇನಾದ್ರೂ ದಾರಿ ಮಧ್ಯದಲ್ಲಿ ಕೈಗೆ ಕೊಟ್ಟು ಎಡವಟ್ ಆಗ್ಬಿಟ್ಟು ತಳ್ಕೊಂಬರೋನ್ ಯಾವ ನನ್ನ ಮಗನ ಕೈಲಾಗುತ್ತೆ? ನನ್ನ ಕೈಲಂತೂ ಆಗಲ್ ಕಣಪ್ಪ. ಹೊಟ್ಟೆ ಬಿಗ್ಗಿಯಾಗಿ ಬೇರೆ ತಿಂದಿರ್ತೀನಿ, ಅದಕ್ಕೂ ಅದಕ್ಕೂ ಓ ಆಗಲ್ಲ, ಈ ಚಳಿಗೂ ಅದಕ್ಕೂ. ನಡಿ ಅತ್ಲಾಗಿ, ನಂದೇ ಬೈಕ್ ತಗೊಂಡ್ತೀನಿ ಅತ್ಲಾಗಿ. ರಪ್ಪನ್ ಬರ್ಬೇಕಣಪ್ಪ, ನೀನ್ ಗಂಟುಗಟ್ಲೆ ಮಾಡ್ಬೇಡ ನೀನು. ಹ್ಞೂ.
ಸರಿ ಕಣ, ಆಯ್ತು ನಡಿಯೋ, ಬರ್ತೀನಿ. ಅದಕ್ಕೆ ಯಾಕೆ ಹಿಂಗ್ ಆಡ್ತಿದ್ಯೋ? ನಾನೇನ್ ಬರಲ್ಲ ಅಂತಿದ್ದೀನ, ನಡಿ ನಿಮ್ಮಂತವಿರೋ ಬರ್ತೀನಿ. ಅಮ್ಮಯ್ಯ, ಪಾಪ ಅಮ್ಮಯ್ಯ.
ಮಾಮ, ಯಾಕೆ ಮಾಮ, ಯಾಕ ಕೂಕಂತಿದ್ದೀರಾ? ಮಾಮ, ಶಂಕರಾಜ್ ಬಂದಿತ್ತು ಕೇಳ್ಕೊಂಡು. ಅದ್ಯಾಕೆ ಶಂಕರಾಜ್ ಬರ್ಲಿಲ್ವಾ? ಟೀ ಕಾಸು ಕೊಡ್ತೀನಿ, ಟೀ ಇಟ್ಟಿದ್ದೀನಿ ಬಾರತ್ ಶಂಕರಾಜ ಅಂತ ಹೇಳ್ದೆ. ಸರಿ ಕಣ್ಲ ಪಾಪ, ಆಯ್ತು ಬರ್ತೀನಿ, ನಿಮ್ಮ ಮಾಮನ ಹತ್ರ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋದವರು ಎಲ್ಲಿ? ಶಂಕರಾಜ ಹೋದ್ರ ಮಂತವ?
ಹೋಗಣಮ್ಮ, ಹೋಗ್ಬಿಟ್ಟ. ತಡಿಯ ತಡಿಯ ಇರೋ ಅಂತ ಹೇಳಿದ್ರು ಅವನು ಅರ್ಜೆಂಟಾಗಿ ಹೋಗ್ಬೇಕಂತ ಹೋಗ್ಬಿಟ್ಟ. ಅಮ್ಮಣಿ ಪಾಪ, ಅಡ್ಗೆ ಏನ್ ಮಾಡ್ತಿದ್ಯಮ್ಮ ಇವತ್ತು?
ಯಾಕ್ ಮಾಮ, ಯಾಕ್ ಮಾಮ, ಯಾವತ್ತು ಕೇಳ್ತಲೇ ಇದ್ದದ್ದು ಇವತ್ತು ಹಿಂಗ್ ಕೇಳ್ತಿದ್ರಾ? ಯಾಕೆ ಅತ್ತೆ ಇಲ್ಲ ಅಂತನ? ಆ ಚೆನ್ನಾಗಿ ಸಾಂಬಾರ್ ಏನು ಮಾಡಲ್ಲ ಅಂತ ಏನಾರ ಕೇಳ್ತಿದ್ಯಾ ಏನ್ ಮಾಮ? ಅಮ್ಮವು, ನಿನ್ಗೆ ಯಾವತ್ತಾದ್ರೂ ನಾನು ಕಳಪೆ ಊಟ ಹಾಕಿದಿನ ಏನಾದ್ರೂ? ಹೆಂಗ್ ಬೇಕಂಗ್ ಮಾಡಿ ಬೆಳಿಗ್ಗೆ ಸಾಂಬಾರ್ ಮೇಲೆ ನಾನು ಯಾವತ್ತು ನಿನಗೆ ಮುದ್ದೆ ಬೇಯಿಸಿ ಹಾಕಿಲ್ಲಪ್ಪ. ಅಂತದ್ರಲ್ಲಿ ಯಾಕೆ ಮಾಮ ಹಿಂಗ್ ಕೇಳ್ತಿದ್ಯಾ? ಅಲ್ಕಣ್ ಮಾಮ, ಸಂಜೆಗೆ ಏನಿಲ್ಲ, ಇವರು ಹೀರೆಕಾಯಿ ತಗೊಂಬಂದಿದ್ದಾರೆ. ಹೀರೆಕಾಯಿ, ಟೊಮೆಟೊ ಹಣ್ಣು, ಎಲ್ಲ ತರಕಾರಿಗಳೆಲ್ಲ ಇದಾವೆ. ಎಲ್ಲ ಬೇಳೆ ಹಾಕ್ಬಿಟ್ಟು ಹೀರೆಕಾಯಿ ಎಲ್ಲ ಹಾಕ್ಬಿಟ್ಟು ಒಳ್ಳೆ ತರಕಾರಿ ಸಾಂಬಾರು ಮುದ್ದೆ ಮಾಡೋಣ ಅನ್ಕೊಂಡಿದೀನಿ ಕಣಮ್ಮಮ್ಮ. ಹ್ಞೂ, ನಾನು ಯಾಕೆ ಮಾಡ್ತೀನಿ ಸುಮ್ಕಿರು, ನಿನ್ಗೆ ಒಳ್ಳೆ ಖಾರ ಖಾರವಾಗಿ ಚೆನ್ನಾಗಿದ್ದಂಗೆ ಮಾಡ್ಕೊಡ್ತೀನಿ. ಬಿಸಿ ಬಿಸಿ ಮುದ್ದೆ ಜೊತೆ ಊಟ ಮಾಡ್ಕೊಂಡು ಆರಾಮ ಮಲ್ಕೊಳ್ಳಿರಂತೆ. ಪಾಪ ಬೆಳಿಗ್ಗೆಯಿಂದನೂ ಸಾಕಾಗಿದ್ದೀರಾ.
ಏ ಅಮ್ಮಣ್ಣಿ, ಹಂಗೇನ್ ಕೇಳಿಲ್ ಕಣಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡ. ನಾನ್ ಕೇಳಿದ ಉದ್ದೇಶನೇ ಬೇರೆ. ಯಾಕೆ ಗೊತ್ತೇನಮ್ಮಣಿ, <coughs> ನನಗೇನು ಸಾಯಂಕಾಲಕ್ಕೇನು ಊಟ ಏನ್ ಬೇಡ ಬೇಡ ಕಣಮ್ಮ. ಹ್ಞೂ, ಆ ಶಂಕರಾಜ್ ಬಂದಿದ್ದ ಪಕ್ಕದೂರಲ್ಲಿ. ಆ ರಂಗಣ್ಣ ಅನ್ನೋರು ದೇವ್ರಿಗೆ ಕರ್ಕೊಂಬಂದ್ಬಿಟ್ಟು ಎಡೆ ಎಲ್ಲ ಮಾಡಿದ್ದಾರೆ, ಮರಿ ಎಲ್ಲ ಕುಯ್ದು. ಹ್ಞೂ, ಒಳ್ಳೆ ಮಟನ್ ಊಟ ಮಾಡಿದಾರಂತೆ. ಅದಕ್ಕತ್ಲಾಗಿ ನನಗೂ ಕರೆದಿದ್ದಾರೆ. ಗೌಡ್ರು ಶಂಕರಾಜ ಹೋಗ್ತಿದ್ರು. ಇವನು ಶಂಕರಾಜ ಬಂದ್ಬಿಟ್ಟು ನನಗೂ ಕರ್ಕೊಂಡು ಹೋಗ್ತಿದ್ದಾನೆ. ಅವ್ನ ಬೈಕಲ್ಲೇ ಹೋಗ್ತಿದೀವಿ, ನಮ್ಮ ಬೈಕ್ ಏನು ತಗೊಂಡು ಹೋಗ್ತಿಲ್ಲ. ನನ್ನ ಬೈಕ್ ಯಾಕ ತೊಂದರೆ ಆಗ್ಬಿಟ್ಟೈತಿ. ಹ್ಞೂ, ಪಾಪ ಅವ್ನು ಕುಮಾರಣ್ಣ ತೋರಿಸ್ಕೊಂಡ್ ಬರ್ತೀನಂತ ಹೇಳಿದಾನೆ. ಅದಕ್ಕೆ ಹೋಗಿ ಊಟ ಮಾಡ್ಕೊಂಬರೋಣಂತ ಹೋಗ್ತಿದ್ದೀನಿ ಕಣಮ್ಮ. ಹ್ಞೂ, ರಪ್ಪನ ಹೋಗಿ ರಪ್ಪನ ಬರ್ತೀನಿ ಊಟ ಮಾಡ್ಕೊಂಡು. ನನ್ಗೇನು ಏನು ಮಾಡಕ್ ಹೋಗ್ಬೇಡ ಕಣಮ್ಮ. ನಿನ್ಗೂ ಕುಮಾರಣ್ಣಗೋಸ್ಕರ ಇಬ್ರಿಗೋಸ್ಕರನೇ ಮಾಡ್ಕೊಳ್ರಿ ಹೆಂಗ?
ಅಲ್ಲ ಕಣಮ್ಮಮ್ಮ, ಈ ಚಳಿಲಿ ಯಾವಾಗ ಹೋಗ್ ಬರ್ತೀಯ ಕಣಮ್ಮಮ್ಮ ನೀನು? ಆರಾಮಾಗಿ ಬಿಸಿ ಬಿಸಿ ಮುದ್ದೆ ಮಾಡ್ಬಿಟ್ಟು ಇಲ್ಲ ತರಕಾರಿ ಬೇಳೆ ಸಾಂಬಾರ್ ಮಾಡ್ತಿದ್ನಪ್ಪ, ಆರಾಮಾಗಿ ಊಟ ಮಾಡ್ಕೊಂಡು ಮನೇಲಿ ಇರ್ದಲ್ಲ ನೀನು. ಅಲ್ಲಿ ಊಟ ಮಾಡಕ್ ಬರ್ತೀನಿ, ಹೋಗ್ ಬರ್ತೀನಿ, ಇಲ್ಲಿ ಊಟ ಮಾಡಕ್ ಹೋಗ್ ಬರ್ತೀನಿ ಅಂತ ಹೊರಟಿದ್ದೀರಾ. ಬೇಡ ಕಣ್, ಸುಮ್ನಿರ್ ಮಾಮ.
ಅಮ್ಮಣಿ, ಇವಾಗ ಹೇಳ್ಬಿಟ್ಟಿದೀನಿ, ಹೋಗ್ಲಿಲ್ಲ ಅಂದ್ರೆ ಇವನು ಶಂಕರಾಜ ಬಲು ಬೇಜಾರ್ ಮಾಡ್ಕೊಂಡ ಕಣೆ ಅಮ್ಮಣಿ. ಹ್ಞೂ, ಸುಮ್ಕಿರೆ ಅಮ್ಮಣಿ, ಹಿಂಗ ರಪ್ಪನ ಊಟ ಮಾಡ್ಕೊಂಡ್ ಬಂದ್ಬಿಡ್ತೀನಿ, ಸುಮ್ನಿರು. ಮತ್ತೆ ಇನ್ನೊಂದು ವಿಚಾರ ಹೇಳೋದ್ ಮರ್ತ್ ಬಿಟ್ಟಿದೀನಿ. ಹ್ಞೂ, ಇವ್ ನಿಮ್ಮ ಅತ್ತೆ ಏನಾದ್ರು ಫೋನ್ ಮಾಡಿದ್ರೆ ಹ್ಞೂ ಇಲ್ಲೇ ಮಂತಾವ್ಲೋ ಇಲ್ಲ ಅಂಗಡಿ ಮಂತಾವ್ಲೋ ಎಲ್ಲ ಹೋಗಿದ್ದಾರೆ ಶಂಕರಾಜ ಮಂತಾವ್ಲೋ ಅಂತ ಹೇಳ್ಬಿಡು. ಹ್ಞೂ, ಎಲ್ಲ ಪಕ್ಕದೂರಿಗೆ ಊಟ ಮಾಡ್ಕೊಂಡ್ ಬರೋಕ್ ಹೋಗಿದಾರಂತ ಏನಾದ್ರು ಗೊತ್ತಿಗಿತ್ತಾಗ್ಬಿಟ್ರೆ ನಿಮ್ಮ ಅತ್ತೆ ಬೊಯ್ಯುತ್ತೆ ಮತ್ತೆ ಬಾಯಿ ಬಂದಂಗೆ. ಹ್ಞೂ, ವಯಸ್ಸಾದಿನ ಕಾಲದಕ್ಕೆ ಇಲ್ದವೆಲ್ಲ ಹೋಗ್ತೀಯಾ, ಅಲ್ಲಿ ಇಲ್ಲಿ ಹೋಗ್ತೀಯಾ, ತೆಪ್ಪಗೆ ಊಟ ಮಾಡ್ಕೊಂಡು ಸೊಸೆ ಬೇಯಿಸಾಕಿದ್ ಊಟ ಮಾಡ್ಕೊಂಡು ಮಂತ ಬಿರ್ತಲೆ ಅದು ಇದು ಅವತಾರಗಳು ಮಾಡ್ತೀಯ ಅಂತ ಬೊಯ್ಯುತ್ತೆ. ಏನು ಹೇಳಕ್ ಹೋಗ್ಬೇಡ ಹೆಂಗ? ಅವ್ನ್ ಕುಮಾರಣ್ಣಂಗೂ ಹೇಳ್ಬಿಡು ಮತ್ತೆ. ಹ್ಞೂ
ಸರಿ ಕಣಮ್ಮಮ್ಮ, ಆಯ್ತು. ಅಮ್ಮಾಯಿ ಜೋಪಾನ ಮತ್ತೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಮತ್ತೆ ಬೇಗ ಬಂದ್ಬಿಡ್ಬೇಕು ನೀನು, ಜಾಸ್ತಿ ಹೊತ್ತು ಮಾಡಕ್ ಹೋಗ್ಬಾರ್ದು, ಮತ್ತೆ ನಮ್ಗೆ ದಿಗ್ಲಾಗಂಗ ಆಗ್ತಿರುತ್ತೆ ನೀನ್ ಬರಲಿಲ್ಲ ಅಂದ್ರೆ. ಆ ಬೇಗ ಬಂದ್ಬಿಡು ಮಾಮ ಅತ್ಲಾಗಿ.
ಹ್ಞೂ ಸರಿ ಕಣೆ ಅಮ್ಮಣ್ಣಿ, ಆಯ್ತು. ಹ್ಞೂ, ನೀನೇನು ಯೋಚನೆ ಮಾಡಬೇಡ, ರಪ್ಪನೋಗ್ ರಪ್ಪನ ಬಂದ್ಬಿಡ್ತೀನಿ. ಪಾಪ ನೀನು ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡಿರಿ, ನಾನು ಬಂದ್ಬಿಡ್ತೀನಿ ಅಷ್ಟೊತ್ತಿಗೆ. ಆ ಹ್ಞೂ ಅಮ್ಮಣಿ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ ಕಣೆ ಅಮ್ಮಣಿ. ಹ್ಞೂ, ಮನೆ ಕಡೆ ಜೋಪಾನ, ಹಸುಗಳಿಗೆಲ್ಲ ಈ ಮೇವೆಲ್ಲ ಹಾಕಿದ್ದೀನಿ. ಹ್ಞೂ, ಒಳಗಡೆಗೆ ಪಾಪಂಗೆ ಕಟಾಕಂದ್ಬಿಡು ಅಮ್ಮಕ್ಕಿಂತ, ಸರಿನಾ?
ಹ್ಞೂ ಹ್ಞೂ, ಎಲ್ಲ ನೋಡ್ಕೊಂತೀವಿ ಹೋಗ್ ಮಾಮ, ನೀನೇನ್ ತಲೆ ಕೆಡಿಸ್ಕೋಬೇಡ ಅದ್ರ ಬಗ್ಗೆ.
ಎಲ್ಲಾಲೇ ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು ಶಂಕರಾಜು, ಭಯ ಆಗುತ್ ಕಳ್ಳೆ ನನಗೆ. ಹ್ಞೂ, ನೀನು ಬೇರೆ ನೀನು ಸರಿಯಾಗಿ ಗಾಡಿ ಓಡ್ಸಲ್ ಕಳ್ಳೆ ನೀನು. ಹ್ಞೂ, ನಿಧಾನ ಕೊಡ್ಸು, ಇಲ್ಲಾಂದ್ರೆ ತಗೊಂಬಾರ ಇಲ್ಲಿ ನಾನೇ ಓಡಿಸ್ಕೊಂತೀನಿ. ನಿನ್ನಿಂದ ಕೂತ್ಕೊಳಕ್ಕೆ ಭಯ ಆಗುದ್ ಕಣಪ್ಪ ನನ್ಗತ್ಲಾಗಿ. ಹ್ಞೂ.
ಸುಮ್ಮ ಕುಕ್ಕಳ್ಳ, ಇಲ್ದವೆಲ್ಲ ಹೇಳಿದ್ರೆ ನನಗೆ ಬಲು ಬೇಜಾರಾಗ್ಬಿಡುತ್ತೆ ರಂಗಜ್ಜ ನೋಡು. ಓಹೋ, ಈ ನನ್ನ ಮಗ ದಿನಾಲು ಇವನೇ ಗಾಡಿ ಓಡಿಸ್ತಾನೆ ನನ್ನ ಗಾಡಿನ. ಓ, ನಾನೇನ್ ಓಡಿಸಲ್ಲ ಅನ್ಕಂಗಿದ್ಯಾ? ಯಾರಾರ ಕೇಳಿಸ್ಕೊಂಡವ್ರು ನಿಜವಾಗ್ಲೂ ಇವನು ಹಿಂಗೆ ಗಾಡಿ ಓಡ್ಸಕ್ಕೆ ಬರಲ್ಲ ಅನ್ಬೇಕು. ಹಂಗೆ ಹೇಳ್ತಿರ್ತೀಯಲ್ಲ ರಂಗಜ್ಜ ನೀನು ಯಾವಾಗ ನೋಡಿರೋನು. ಸುಮ್ಮ ಕೂತ್ಕೊಳ್ಳ ನೀನು ಹಿಂದ್ಗಡೆ.
ಹೆಂಗ್ ಕೂತ್ಕೊಳೋದು ಏನೋ ಕಣೋ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಂಗ್ ಮಾಡಿಸ್ತಿರ್ತೀಯಲ್ಲ, ಸುಮ್ಮಕ್ ವಾಲಿಸ್ಬೇಡ ಕಣೋ, ಮಾಮೂಲಿ ಹೋಗು. ಇಲ್ಲಾಂದ್ರೆ ಒಂದ್ ಲೀಟ್ರ್ ಎಷ್ಟ್ ಲೀಟರ್ನಾರ ಕೊಡು, ಇಲ್ಲಾಂದ್ರೆ ತಗೊಂಬಾರಲ್ಲ ಇಲ್ಲಿ ನಾನಾದ್ರೂ ಓಡಿಸ್ಕೊಂತೀನಿ. ಲೇ ಶಂಕರಜ್ಜ, ಎಲೆ ಭಯ ಆಗ್ತೈತ್ ಕಣೋ ಅತ್ಲಾಗಿ ನೀನ್ ಓಡಿಸ್ತಿರೋದ್ ನೋಡಿ.
ಸುಮ್ಮಗ್ ಬಾರಲ್ಲ, ನಾನು ಓಡಿಸ್ತೀನಿ. ಥೋ, ಯಾಕ ಗೊತ್ತಾಗ್ತಿಲ್ಲ ಕಳ್ಳಿ, ಇದೇನ್ ಆಗ್ತೈತಂತ. ಬ್ರೇಕ್ ಹಿಡಿಯಂಗ ಆಗ್ತೈತಪ್ಪ, ಬ್ರೇಕ್ ಹಿಡಿಯಂಗ ಆಗ್ತೈತೆ.
ಎಲೆ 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 ನಿಲ್ಸದಾರ ನಿಲ್ಸು ನಿಲ್ಸೋ ಸುಮ್ಕೆ, ನಾನು ಓಡಿಸ್ಕೊಂತೀನಿ ನಿಲ್ಸು. ಅಯ್ಯೋ ಶಿವನೇ, ಅಯ್ಯೋ ಭಗವಂತ, ಹೋಯ್ತು ಹೋಯ್ತು, ನನ್ನ ಸೊಂಟ ಮುರಿದೋಯ್ತು. ಅಯ್ಯೋ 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 ಅಯ್ಯೋ, ತಲೆ ಹಂಗೆ ಪಟಿ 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 ಅಂತೈತೆ, ಸೊಂಟ ಮುರಿದೋಗಂಗ ಆಗ್ತೈತೆ, ಕೈ ಕಾಲೆಲ್ಲ ಚಿವ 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 ಅಂತ ನೋವ್ತೈತೆ, ಮಂಡಿ ಚಿಪ್ಪಿ ಎಗರೋಯ್ತೋ ಏನೋ ಗೊತ್ತಿಲ್ಲ ಭಗವಂತ. ಬಿದ್ದಿದ್ರ ಅಪ್ಸಕ್ಕೆ ಈ ನನ್ನ ಮಗಂಗೆ ಬಡ್ಕಂಡೆ ನಾನು. ಎಲೆ ಬರಲ್ ಕಳ್ಳೆ ಬರಲ್ ಕಳ್ಳೆ ಶಂಕರಾಜ, ನಾನು ಬರಲ್ ಕಳ್ಳೆ ಬರಲ್ಲ. ಆರಾಮಾಗಿ ನನ್ನ ಸೊಸೆ ಹೆಂಗ ತರಕಾರಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡ್ತಾಳೆ, ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೆಂಗ ಮಲ್ಕೊಂಡು ಕಳ್ಳ ನೆಮ್ಮದಿಯಾಗಿ ಬೆಳಗಿಂದ ಸಾಕಾಯ್ತಂತ ಹೇಳಿದೆ. ಈ ನನ್ನ ಮಗ ಇಲ್ದವೆಲ್ಲ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಎಲ್ಲ ನಾನಾದ್ರೂ ಬೈಕ್ ಓಡಿಸ್ಕೊಂತೀನಿ ತಡಿಲ ತಡಿಲ ಶಂಕರಾಜ ಅಂತ ಬಡ್ಕಂಡೆ. ಹ್ಞೂ ಎಲೇ ನಾನು ಓಡಿಸ್ತೀನಿ ಸುಮ್ಕಿರು, ನಿನಗೆ ಗೊತ್ತಾಗಲ್ ಕಣ್ ಸುಮ್ನಿರು ಅಂತ ಹೇಳಿ ಹೇಳಿ ಕರ್ಕೊಂಬಂದು ನನ್ನ ಮಗ ಬೀಳ್ಸೇ ಬಿಟ್ಟ. ಹ್ಞೂ, ಅಲ್ಲಿ ಏನಿತ್ತೋ ಏನೋ ಗಾಡಿ ಜಾರ್ ಬಿಡ್ತು ಒಂದ್ ಕಡೆ, ಬೀಳ್ಸೇ ಬಿಟ್ಟ. ನಿನಗೆ ಗಾಡಿ ಅಥಾರಿಟಿ ಸಿಗ್ಲಿಲ್ಲ ಅಂದ್ರೆ ಸುಮ್ಕಾರ ಇರೋದಲ್ವೆಲ್ಲ ಶಂಕರಾಜ, ನೀನು ಮನ್ಕಾಯುವಾಗ ಹೋಯ್ತಲ್ಲ ನನ್ನ ಸೊಂಟು, ಹೆಂಗ ಕೆಲಸ ಮಾಡ್ಕೊಂಡು ನೆಮ್ಮದಿ ಆಗಿದ್ದೆ ಕಳ್ಳೆ. ಹ್ಞೂ, ಏನಪ್ಪ ಮಾಡೋದು, ನಮ್ಮ ಅಜ್ಜಿ ಬೇರೆ ಊರಲ್ಲೆಲ್ಲೋ, ಆ ಅಜ್ಜಿ ನೋಡಿರೋ ಬೆಂಗಳೂರಿಗೆ ಹೋಗೈತೆ. ಹ್ಞೂ, ನಾಳೆ ಎದ್ನೋ ಬಿದ್ನೋ ಅಂತ ಓಡ ಬರುತ್ತೆ, ಏನಾರ ಆಗೈತಂತ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು. ನಮ್ಮ ಮಗ ಸೊಸೆ ಕೈಲಿ ಎಷ್ಟಂತ ಬಯಸ್ಕೊಡೋದು, ಈ ನನ್ನ ಮಗನ ಸವಾಸ ಮಾಡಿಬಿಟ್ಟು. ಅಯ್ಯೋ ದೇವ್ರೆ, ಇದೇನಪ್ಪ ಆಯ್ತು? ಆ ಎಲ್ಲ ಬಿದ್ದು ಎಲೆ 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 ಬಿದ್ದೋಗ್ಬಿಟ್ಟಿದಾರಲ್ಲಪ್ಪ ಬೈಕಲ್ಲಿ ಬಂದ್ಬಿಟ್ಟು. ಎಲ್ಲ ಎಲ್ಲ ಶಂಕರಾಜ ಎದಳ ಮೇಕೆ ಶಂಕರಾಜಲೇ, ಥೋ ನೀನು ಮನ್ಕಾಯಿ ಹೋಗ ಹೋಗತ್ಲಾಗಿ ಬಡ್ಕಣ್ಣಲ್ಲೋ ನಿಮ್ಗೆ ಬಡ್ಕಣ್ಣಲ್ಲೋ, ಆಳಾದ್ ನನ್ನ ಮಕ್ಳ ಬ್ಯಾಡ ಕಂಡ್ರಲ್ಲ ಬ್ಯಾಡ ಕಂಡ್ರಲ್ಲ, ನಿಮಗ್ ಬೈಕ್ ಕೊಡ್ಸಕ್ ಬರಲ್ಲ ಕಳ್ಳ ಶಂಕರಾಜ, ರಂಗಂಜು ಕೈಲಿ ಕೊಡ್ಲಾ ಅಂತ ಬಡ್ಕಣ್ಣಲ್ಲೋ ನೀನು ಮನ್ಕಾಯಿ ಹೋಗ. ಕರ್ಕೊಂಬಂದ್ಬಿಟ್ಟು ಅವಜ್ಜಂಗೂ ಬೀಳ್ಸಿ ನೀನು ಬಿದ್ದೋಗಿದ್ಯಲ್ಲ, ಎದಳ ಮೇಕೆ. ಏನಪ್ಪ ಮಾಡೋದು ಇವನಿಗೆ, ಮಾತಾಡ್ತಾನೆ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾನೆ. ಎಲ್ಲ ಲೇ ಶಂಕರಾಜು, ಥೋ ಈ ಅಕ್ಕಪಕ್ಕ ಯಾರು ಕಾಣಿಸ್ತಾನೆ ಇಲ್ವಲ್ಲಪ್ಪ, ಏನಪ್ಪ ಮಾಡೋದು?
ಎಲೇ ರಂಗಜ್ಜ, ರಂಗಜ್ಜಲೇ, ಎದಳ ಮೇಕೆ, ಆರಾಮಾಗಿದೆಯೇನು? ಏನಾಯ್ತು? ಹೆಂಗ್ ಬಿದ್ರು? ಎಲ್ಲ ಏನ್ ನೇಟಾಗೈತು? ಎದಳ ಎದಳ ರಂಗಜ್ಜ. ಅಯ್ಯೋ ಗೌಡ್ರೆ, ಆಗ್ತಿಲ್ ಕಣ್ರಿ ಗೌಡ್ರೆ, ಆಗ್ತಿಲ್ಲೋ, ನನ್ ಸೊಂಟ ಮುರಿದೋಯ್ತು ಕಣ್ರಿ ಗೌಡ್ರೆ. ಈ ನನ್ನ ಮಗಂಗ್ ಬಡ್ಕಂಡೆ ಕಣ್ರಿ ಗೌಡ್ರೆ, ಈ ನನ್ನ ಮಗ ಶಂಕರಜುಂಗೆ. ಹ್ಞೂ ಆಗಲ್ಲ ಕಣೋ ನನ್ನ ಕೈಲಿ ಆಗಲ್ಲ ಕಣ, ನಾನು ಬರಲ್ಲ ಕಳ್ಳ ಅಂತ ಬಡ್ಕಂಡೆ ಕಣ್ರಿ ಗೌಡ್ರೆ. ಹೆಂಗ ನೆಮ್ಮದಿಯಾಗಿ ಮಂತ ಬಿದ್ದೆ, ಕರ್ಕೊಂಬಂದ್ಬಿಟ್ಟು ಬೀಳಿಸ್ಬಿಟ್ನಲ್ರಿ ಗೌಡ್ರೆ. ಏನ್ರಿ ಗೌಡ್ರೆ ಮಾಡೋದು, ನನ್ನ ಸೊಂಟ ಎತ್ತಕ್ ಆಗ್ತಿಲ್ಲೋ. ಹೆಂಗ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಮಂತವಿಂದ ತೋಟ, ತೋಟವಿಂದ ಮಂತವ ಹೆಂಗ ತಿರ್ಗಾಡ್ಕೊಂಡಿದ್ದೆ ಕಣ್ರಿ ಗೌಡ್ರೆ. ಹ್ಞೂ ಅದ್ ಯಾರ್ ಕಣ್ ಬಿತ್ತೋ ಏನೋ ಭಗವಂತ, ಏನ್ರಿ ಮಾಡೋದ್ ಗೌಡ್ರೆ, ನನ್ ಸೊಂಟ ಆಗ್ತಿಲ್ಲೋ. ಏಯ್ ಏ ರಂಗಜ್ಜ, ಏನು ಆಗಿಲ್ಲ, ನಿಧಾನಕ್ಕೆ ಬರ್ತಿದ್ರೆ ಎದಳ ಮ್ಯಾಕೆ, ಧೈರ್ಯ ಮಾಡ್ಕೊಂಡು ಎದಳು, ಏನು ಆಗಿಲ್ಲ. ಹಂಗೆ ಅನ್ಕೊಂಡ್ಬಿಟ್ರೆ ಹಂಗೆ ಆಗ್ಬಿಡುತ್ ಕಣೋ, ನನ್ನ ಮಾತು ಕೇಳು, ಎದಳು. ಎಲೆ ನೀವ್ ಹಿಂಗ್ ಮಾಡಿದ್ರೆ ನನ್ ಧೈರ್ಯ ಎತ್ಲಾಗಿಂತ ಬರುತ್ತಿರಲ್ಲ, ಎದಳ್ರಲ್ಲ ಮೇಕೆ. ಥೋ, ಆ ನನ್ನ ಮಗ ನೋಡಿದ್ರೆ ಅವನು ಕಣ್ಣೇ ಬಿಟ್ಟಿಲ್ ಕಳ್ಳೆ, ಅವನಿಗೆ ಏನಾಯ್ತಂತ ಕಾಣೋಣ. ಆ ಎದಳಲ್ಲ ಎದಳದ ರಂಗಜ್ಜ.
ಏನಪ್ಪ ಮಾಡೋದು, ಅನ್ಯಾವ ಕರ್ಕೊಂಬಂದ್ಬಿಟ್ಟು ರಂಗಜ್ಜಗ್ ಬೀಳಿಸ್ಬಿಟ್ನಲ್ಲ. ಆ ಬೇಕು ಬೇಕು ಅಂತಾನೆ ಕಣ್ಮುಚ್ಚಿರೋದು. ಒಂದು ಗಳಿಗೆ ಹಂಗೆ ಪ್ರಜ್ಞೆ ತಪ್ಪಿರಂಗೆ ಹಂಗೆ ಮಲ್ಕೊಳ್ತೀನಿ, ಯಾಕೆ ಬೇಕು? ಹ್ಞೂ ಮತ್ತೆ ಇಲ್ಲ ಅಂದರೆ ಏನಿಲ್ಲ, ರಂಗಜ್ಜ ಇನ್ನೂ ಬೈತಾನೆ, ಗೌಡ್ರು ಬೈತಾರೆ. ಒಂದು ಗಳಿಗೆ ಹಂಗೆ ಇದು ಮಾಡ್ತೀನಿ. ಹೆಂಗ ರಂಗಜ್ಜಗೂ ಜಾಸ್ತಿ ಏಟಾಗಿಲ್ಲ, ಹೆಂಗ ಮಾತಾಡ್ತಿದ್ದಾನೆ, ಎದ್ರೆ ಸಾಕು, ಅವ್ನು ಎದ್ಬಿಟ್ರೆ ನಾನು ಎದ್ಬಿಡ್ತೀನಿ.
ಯಪ್ಪ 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 ಯಪ್ಪ, ಪರವಾಗಿಲ್ಲ ಕಣ್ರಿ ಗೌಡ್ರೆ, ಒಂದ್ ರೇಟು ನೀವ್ ಹೇಳಾದ್ಮೇಲೆ ಎದ್ದಾಗ ಒಂದ್ ರೇಟು ಪರವಾಗಿಲ್ಲ ಗೌಡ್ರೆ. ಎಲ್ಲಾರು ರಕ್ತ ಗಿಕ್ತ ಬಂದೈತೆ ನೋಡ್ರಿ ಗೌಡ್ರೆ, ಮಂಡಿ ಚಿಪ್ಪೆ ಎಕ್ರೋಗಂಗ ಆಗ್ತೈತ್ ನನಗೆ. ಏಯ್ ಯಾತು ಏನೋ ಆಗಿಲ್ಲ, ಸುಮ್ಕಿರೋಲ್ಲ. ಆಹಾ, ಅದೆಷ್ಟು ಸ್ಪೀಡಾಗಿ ಬಂದ್ಬಿಟ್ಟು ಬಿದ್ದಿರಂಗೇನೆ ಇದ್ ಮಾಡ್ತಿರಲ್ಲ ರಂಗಜ್ಜ, ಏನು ಆಗಿಲ್ಲ ಕಣ್, ಸುಮ್ನಿರು. ಓಹೋ, ಎಲ್ಲೂ ರಕ್ತ ಬಂದಿಲ್ಲ ಏನಿಲ್ಲ, ಆರಾಮಾಗಿದೆಯಾ? ಏನಾದ್ರೆ ಒಂದ್ ರೇಟು ಬೈಕ್ ಮೇಲಿಂದ ಬಿದ್ದಲ್ಲ ಹಂಗ ಅದಕ್ಕೆ ಹಿಂಗ ಆಗೈತೆ ಆಟೆ, ಸುಮ್ಕಿರು, ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಇಬ್ರಿಗೂನು. ಗೌಡ್ರೆ ನಂದಿರ್ಲಿ, ಆ ಶಂಕರಜ್ಜ ಮಾತಾಡ್ತಿಲ್ಲ, ಆ ನನ್ನ ಮಗಂಗೆ ಏನಾಯ್ತು ನೋಡ್ರಿ ಗೌಡ್ರೆ. ಥೋ ಹೋಗತ್ಲಾಗಿ ನನ್ಗೆ ಏಟಾದ್ರೂ ಪರವಾಗಿಲ್ಲ ಕಣ್ರಿ ಗೌಡ್ರೆ, ಅವ್ನು ಏನೂ ಮಾತಾಡ್ತಿಲ್ವಲ್ರಿ ಗೌಡ್ರೆ, ಎದಳ್ಸ್ರಿ ಗೌಡ್ರೆ. ಹ್ಞೂ ಏನಾಯ್ತಂತ ನೋಡ್ರಿ ಗೌಡ್ರೆ. ಎಲ್ಲ ಶಂಕರಜ್ಜ, ಶಂಕರಜ್ಜ ಏನಾಯ್ತು? ಎದಳಲ್ಲ ಮೇಕೆ, ಏನಾಯ್ತು ಎದಳು?
ಗೌಡ್ರೆ, ಎಲ್ಲಿದ್ದೀನಿ ಗೌಡ್ರೆ ನಾನೀಗ? ಆ ಮಟನ್ ಊಟಕ್ಕೆ ಹೋದ್ವಾ ನಾವು? ಮಟನ್ ಊಟದ ಇದ್ರ ಹತ್ರ ಇದ್ದೀವೇನ್ರಿ ಗೌಡ್ರೆ?
ಅಯ್ಯ ನನ್ನ ಮಗನೇ, ಏನಾರ ತಗೊಂಬಿಟ್ಟು ಏರಿಕ್ ಬಿಡ್ತೀನಿ ಇವಾಗ. ಮಟನ್ ಊಟ ಅಂತೆ ಮಟನ್ ಊಟ, ಬರಲ್ಲ ಬರಲ್ಲ ಅಂದ್ರೂ ಕರ್ಕೊಂಬಂದ್ಬಿಟ್ಟು ಆ ರಂಗಜ್ಜಕ್ಕೂ ನನ್ಗೂನು ಇಲ್ದವೆಲ್ಲ ಅವತಾರಗಳು ಮಾಡ್ತಿದ್ಯಲ್ಲ ಅಲೇ. ಥೋ ನೀನು ಮನ್ಕಾಯ್ ಹೋಗತ್ಲಾಗಿ. ಅಲ್ಕಣೋ, ನಿನಗೆ ಬೈಕ್ ಓಡಿಸಕ್ ಬರಲ್ಲ ಅಂದ್ಮೇಲೆ ಸುಮ್ಕಾರ ತೆಪ್ಪಗ್ ಮಂತ ಬಿರ್ಬೇಕು, ಇಲ್ಲ ಆ ರಂಗಜ್ಜ ಕೈಲಾರ ಕೊಡ್ಬೇಕಲ್ವೆಲ್ಲ. ಕರ್ಕೊಂಬಂದ್ಬಿಟ್ಟು ಪಾಪ ಆ ಅಜ್ಜಂಗೂನು ಸೊಂಟ ಮುರಿದು ಬಿಟ್ಟಲ್ಲ ಅನ್ಯಾಯವಾಗಿ. ಆ ನಿನಗ್ ಬುದ್ಧಿ ಇಲ್ವಲ್ಲ ನಿನ್ಗೆ ಲೇ ಶಂಕರಜ್ಜ?
ಗೌಡ್ರೆ, ನನಗೆ ಗೊತ್ತಾಗ್ಲಿಲ್ಲ ಕಣ್ರಿ ಗೌಡ್ರೆ, ಅದೇನಾಯ್ತಂತ ಗೊತ್ತಾಗ್ಲಿಲ್ಲ ಕಣ್ರಿ ಗೌಡ್ರಿ. ಹ್ಞೂ, ಇನ್ನೇನು ಬೈಕ್ ನಿಲ್ಸನ ನಿಲ್ಸನ ಅಷ್ಟರಲ್ಲಿ ಕೈ ಜಾರ್ಬಿಡ್ತು ನನಗೆ. ಹ್ಞೂ, ಕೈ ಇನ್ನೊಂದು ಜಾರ್ತು, ಗಾಡಿ ನನಗೆ ಅಥಾರಿಟಿಗೆ ಸಿಗ್ಲಿಲ್ಲ ಕಣ್ರಿ ಗೌಡ್ರೆ. ಹ್ಞೂ, ದಬ್ಬಂತ ಇವ್ನು ರಂಗಜ್ಜ ಬೇರೆ ಆ ಕಡೆ ಈ ಕಡೆ ಈ ಕಡೆಯಿಂದ ಆ ಕಡೆ ಎಳ್ದಾಡ್ತಿದ್ದ ಬೇರೆ, ರಪ್ಪನ್ ಬಿದ್ದೆ ಹೋಗೇ ಬಿಟ್ಟು ಕಣ್ರಿ ಗೌಡ್ರೆ. ಹ್ಞೂ, ರಂಗಜ್ಜಿಗೆ ಏನಾಗೈತೆ, ಆರಾಮಾಗಿದ್ದಾನ?
ಪರವಾಗಿಲ್ಲ ಕಣಪ್ಪ, ಹೆಂಗ ದೇವ್ರು ದೊಡ್ಡವನು, ಇಬ್ರಿಗೂ ಸದ್ಯ ಏನೂ ಆಗಿಲ್ ಕಣ್ರು. ಅಪ್ಪಿ ತಪ್ಪಿ ಏನಾದ್ರು ಆಗ್ಬಿಟ್ಟಿದ್ರೆ ಯಾರೋ ಹೊಣೆ ಆಗ್ತಿದ್ರು. ಆ ಅನ್ಯಾಯವಾಗಿ ನನಗೊಂದು ಕೆಟ್ಟ ಹೆಸರು ಬಂದ್ಬಿಡುತ್ ಕಣ್ರಲ್ಲ. ಗೌಡ್ರು ಮಟನ್ ಊಟ ಕರ್ಕೊಂಡು ಹೋಗ್ಬಿಟ್ಟು ಇಬ್ರು ಸೊಂಟ ಕೈ ಕಾಲೆಲ್ಲ ಮುರ್ಕೊಂಡ್ ಬಂದ್ಬಿಟ್ರು ಅಂತ ಹೇಳೋರಲ್ರು. ಎಲೇ ಲೇ ಶಂಕರಜ್ಜ, ಇನ್ನೊಂದ್ ದಿವಸ ಇಂಥ ಕೆಲಸ ಮಾಡ್ಗಿಡಿಯೋ ನೀನು ಮನ್ಕಾಯ್ ಹೋಗೋಲೇ. ಹ್ಞೂ, ಅನ್ಯಾಯವಾಗಿ ಎಂತ ಕೆಲಸ ಮಾಡ್ತಿದ್ದೋ ನೀನು ಇವತ್ತು? ಆ ಅಲ್ಕಳ್ಳ ನಿನ್ ಕೈಲಿ ಓಡ್ಸೋಕ್ ಬರಿಲ್ಲ ಅಂದ್ರೆ ಸುಮ್ಕಾರ ಇರ್ಬೇಕಲ್ವೆಲ್ಲ ನೀನು? ಆ ಪಾಪ ಶಂಕರಜ್ಜನ್ ನೋಡೋ, ಅವ್ನ ಮಖ ನೋಡಕ್ ಆಗ್ತಿಲ್ಲ. ಆ ನೀನ್ ನೋಡಿದ್ರೆ ನೀನ್ ಪ್ರಜ್ಞೆ ತಪ್ಪಿದ್ದಿದ್ಯಾ? ಅವ್ನ್ ಶಂಕರಜ್ಜ ನೋಡಿದ್ರೆ ಅವನು, ರಂಗಜ್ಜ ನೋಡಿದ್ರೆ ಅವ್ನ ಮನ್ಕಾಯುವಾಗ ಅವನು ಎದಳೆ ಇಲ್ದೆಲ್ಲ ಕೈಯೋ ಕಾಲು ಏನೋ ಆಯ್ತು ಭಗವಂತ ಅನ್ಕೊಂಡು ನಾನು ಯೋಚನೆ ಮಾಡ್ಕೊಂಡ್ ಕುಂತಿದ್ದೆ. ಸದ್ಯ ದೇವ್ರ ದೊಡ್ಡವನ್ ಕಣಪ್ಪ, ಇಬ್ರಿಗೂ ಏನೂ ಆಗಿಲ್ಲ. ನಡ್ರಿ, ಇಲ್ಲ ಪಕ್ಕದಲ್ಲಿ ಯಾರ್ದೋ ಮನೆ ಐತೆ, ಒಂದಿಟ್ಟು ನೀರು ಕುಡ್ಕೊಂಡು ಸುಧಾರಿಸ್ಕೊಂಡು ನಡ್ರಪ್ಪ. ಯಾವ ಮಟನ್ ಊಟನೂ ಬೇಡ, ಎಂಥದ್ದು ಬೇಡ. ಇನ್ನೊಂದ್ ದಿವಸ ಜೀವಮಾನದಲ್ಲೂ ನಿಮ್ಮಿಬ್ರ ಜೊತೆ ಎಲ್ಲೂ ಬರಲ್ ಕಣ್ರಪ್ಪ ನಾನು. ಹ್ಞೂ, ಅವ್ನ್ ರಂಗಜ್ಜ ಜೊತೆ ಹೋದ್ರು ನಿನ್ ಜೊತೆ ಅಂತೂ ಬರಲ್ ಕಣಪ್ಪ. ಹೆಂಗ ಹೋಗಿದ್ ಜೀವ ವಾಪಸ್ ಬಂದ್ಬಿಡ್ತು. ನಡ್ರಿ ಮಂತ ಹೋಗ ನಡ್ರಪ್ಪ, ಆಸ್ಪತ್ರೆಗಾರ ತೋರಿಸ್ಕೊಂಡ್ ಬರೋಣ.
ಇಲ್ಲ ಗೌಡ್ರೆ, ಏನೂ ಆಗಿಲ್ಲ ಕಣ್, ಬರ್ರಿ ಗೌಡ್ರೆ, ನನಗೇನೂ ಆಗಿಲ್ಲ, ನಾನು ಆರಾಮಾಗಿ ಇದ್ದೀನಿ ಕಣ್ರಪ್ಪ. ಹ್ಞೂ, ನನಗೇನು ಅಂದ್ರು ಒಂಚೂರು ಏನೂ ಆಗಿಲ್ಲ ಕಣ್ರಿ ಗೌಡ್ರೆ. ರಂಗಜ್ಜುಗೆ ಏನಾರ ಆಗೈತೆ ನೋಡ್ರಿ, ಇಲ್ಲಾಂದ್ರೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ ರಪ್ಪನ್ ಹೋಗ್ಬಿಟ್ಟು.
ಎಲ್ಲ ಲೇ ಲೇ ಶಂಕರಜ್ಜ ನೋಡುವ, ನನಗ್ ಬರ್ತಾ ಇರೋ ಕೋಪಕ್ಕೆ ನನ್ನ ಮಗನೇ ಏನಾರ ತಗೊಂಡು ಏರಿಕ್ ಬಿಡ್ತೀನಿ ಇವಾಗ. ನನ್ನ ಮಗನೇ ಎಲ್ಲ ನಿನ್ನಿಂದಾನೇ ಆಗಿದ್ದು. ಓ ಹೆಂಗೋ ನೆಮ್ಮದಿಯಾಗಿ ಮಂತವಿದ್ದು ನನ್ನ ಮಗನೇ ಕರ್ಕೊಂಬಂದ್ಬಿಟ್ಟು ಇಲ್ದವೆಲ್ಲ ಅವತಾರ ಮಾಡ್ತೀಯಲ್ಲ ಲೇ, ಥೋ ನೀನು ಮನ್ಕಾಯ್ ಹೋಗ ಹೋಗತ್ಲಾಗಿ. ಹ್ಞೂ, ಇನ್ನೊಂದ್ ದಿವಸ ಏನಾದ್ರು ಕರಿ ನನ್ನ ಮಗನೇ, ಕರ್ಕೊಂಬಂದ್ಬಿಟ್ಟು ಬೀಳಿಸ್ಬಿಟ್ಟು ಆ ವಜ್ಜಂಗೂನು ನಮ್ಗೆಲ್ಲ ತಲೆ ಕೆಡಿಸ್ಬಿಟ್ಟು ಎಲ್ಲಾರ್ಗು ತಲೆ ಚಿಟ್ಟಿಡ್ದಂಗೆ ಆಗ್ತೈತೆ ನಮ್ಗೆ, ಗೊತ್ತಾ ನಿನ್ಗೆ? ಹ್ಞೂ, ಅಷ್ಟು ಭಯ ಆಗ್ತೈತೆ. ಹ್ಞೂ, ಇನ್ನೂ ನನಗೆ ಸುಧಾರಿಸ್ಕೊಳಕ್ ಆಗ್ತಿಲ್ಲ ಕಣ್ರಲ್ಲ ನಿಮ್ಮಿಬ್ರ ಮಧ್ಯದಲ್ಲಿ. ನೀವ್ ಹೆಂಗೋ ಬಿದ್ದೋಗ್ಬಿಟ್ರಿ, ನನ್ಗಿಲ್ಲಿ ಜೀವ ಜೀವ ಹೋಗಂಗ ಆಗ್ತೈತೆ, ಡಬ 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 ಅಂತೈತೆ. ಇಷ್ಟೆಲ್ಲ ಮಾಡ್ಬಿಟ್ಟು ತಿರ್ಗಾ ಮಟನ್ ಊಟಕ್ಕೆ ಹೋಗ್ ಬರ ಬರ್ರಿ ಗೌಡ್ರೆ ಅಂತ ಹೇಳ್ತೀಯ ನನ್ನ ಮಗನೇ ನೀನು. ನಡಿಲಮ್ಮ ಅಂತ ಸುಮ್ಕೆ ಅವನು ಅವನವನು.
ಇಲ್ಲ ಹೋಗ್ಲಿ ಬಿಡ್ರಿ ಗೌಡ್ರಿ, ಅದಕ್ಕೆ ಯಾಕೆ ಹಿಂಗ್ ಬೈತೀಯೋ? ಹ್ಞೂ, ಬೈಬೇಡ್ರಿ, ಸುಮ್ನಿರ್ರಿ ಗೌಡ್ರಿ. ಗೌಡ್ರೆ, ಈ ವಿಚಾರ ನಮ್ಮಂದ್ಲು ಯಾರಿಗೂ ಗೊತ್ತಾಗ್ಬಾರ್ದು, ರಂಗಜ್ಜ ಮಂದ್ಲು ಯಾರಿಗೂ ಗೊತ್ತಾಗ್ಬಾರ್ದು, ನೀವು ಯಾರಿಗೂ ಹೇಳಕ್ ಹೋಗ್ಬೇಡ್ರಿ ಕಣ್ರಿ ಗೌಡ್ರಿ. ಊರಲ್ಲೆಲ್ಲ ನಗಾಡ್ತಾರೆ, ಮಟನ್ ಊಟಕ್ಕೆ ಹೋಗ್ಬಿಟ್ಟು ಆ ಶಂಕರಜ್ಜ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಾರ್ಗೂ ಬೀಳಿಸ್ಕೊಂಡ್ ಬಂದೈತಂತ. ಹ್ಞೂ, ಮತ್ತೆ ಬೈಕ್ ಓಡ್ಸೋಕ್ ಬರಲ್ಲ ಆ ಶಂಕರಜ್ಜಂಗ್ ಅಂತ ಗೊತ್ತಾಗ್ಬಿಟ್ರೆ ಎಲ್ಲಾರು ನಗಾಡ್ತಾರ ಕಣ್ರಿ ಗೌಡ್ರಿ. ಹ್ಞೂ, ನಿಮ್ ದಮ್ಮಯ್ಯ ಅಂತೀನಿ, ಯಾರ ಮುಂದೆನೂ ಹೇಳಕ್ ಹೋಗ್ಬೇಡ್ರಿ. ಹ್ಞೂ, ಎಲ್ಲ ರಂಗಜ್ಜ ಆರಾಮಾಗಿದೀಯೇನೋ, ಹುಷಾರಾಗಿದೀಯಾ? ಏನಾಯ್ತಲ್ಲ ರಂಗಜ್ಜ, ಕೈಕಾಲೆಲ್ಲ ಚೆನ್ನಾಗೈತೇನ್ಲ?
ನನ್ನ ಮಗನೇ ನಿನಗೆ ಬಡ್ಕಂಡೆ ನಿನಗೆ. ಹ್ಞೂ, ಬೇಡ ಕಳ್ಳ, ನಿನ್ ಕೈಲಿ ಓಡ್ಸೋಕ್ ಬರಲ್ಲ ಕಳ್ಳ, ಬೈಕ್ ತಗೊಂಬರಲ್ಲ, ನಾನು ಓಡಿಸ್ಕೊಳ್ತೀನಿ, ಬೈಕ್ ಕೊಡೋ ಇಲ್ಲಿ ಕೊಡೋ ಇಲ್ಲಿ ಅಂತ ಬಡ್ಕಂಡೆ. ಮಾತು ಕೇಳ್ದ ನೀನಂದು? ಆ ಬೀಳಿಸ್ಬಿಟ್ಟು ಕೈ ಕಾಲು ಚೆನ್ನಾಗೈತಾ ಅಂತ ಕೇಳ್ತೀಯಲ್ಲ ಲೇ. ಆ ಇನ್ನೊಂದ್ ದಿವಸ ಏನಾದ್ರು ನೀ ಇಂಥ ಕೆಲಸ ಮಾಡ್ಬೇಕಲ್ಲ ನೀನು, ನಿನ್ಗೈತೆ ನಿನ್ ಜೀವಮಾನ ಇದ್ರೂನು ನಿನ್ ಬೈಕಲ್ಲಿ ನಾನು ಕೂತ್ಕೊಳಲ್ಲ ಕಣಪ್ಪ, ನಿನ್ ಸವಾಸನೇ ಅಲ್ಲ.
ಹೋಗ್ಲಿ ಬಿಡು ರಂಗಜ್ಜವ್, ಅದ್ಯಾಕೆ ಹಿಂಗ ಆಡ್ತಿದ್ಯೋ?